ಅಂತಾರಾಷ್ಟ್ರೀಯ ಯೋಗ ದಿನ ಸಂಭ್ರಮಾಚರಣೆಯು ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಸಂಭ್ರಮದಿಂದ ಆಚರಿಸಲಾಯಿತು. ಭಾರತ ಸರ್ಕಾರದ ಆಯುಷ್ ಸಚಿವಾಲಯ ಹಾಗೂ ಜಿಲ್ಲಾಡಳಿತದ ಸಹಯೋಗದೊಂದಿಗೆ ನಗರದ ಒಕ್ಕಲಿಗರ ಸಮುದಾಯ ಭವನದಲ್ಲಿ ಕ್ಷೇತ್ರದ ಶಾಸಕರಾದ ಎಚ್ ಡಿ ತಮ್ಮಯ್ಯ, ಪರಿಷತ್ ಶಾಸಕರಾದ ಸಿಟಿ ರವಿ ಸೇರಿದಂತೆ ಜಿಲ್ಲಾ ಮಟ್ಟದ ಸಮಸ್ತ ಅಧಿಕಾರಿಗಳು, ಶಾಲಾ ವಿದ್ಯಾರ್ಥಿಗಳು, ವಿಶೇಷವಾಗಿ ಆಶಾಕಿರಣ ಅಂಧ ಮಕ್ಕಳ ಶಾಲೆಯ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಯೋಗಾಭ್ಯಾಸ ಮಾಡಲಾಯಿತು.
Relax, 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 relax. ಕೈಗಳು ಹಿಂದಕ್ಕೆ, ಬೆನ್ನು ಗೂರ್ಬೆನ್ ಮಾಡಲಿಕ್ಕೆ ಎಲ್ಲವನ್ನ ಮೆಲುಕು ಹಾಕಬೇಕು, ಮನಸ್ಸನ್ನ ಜೋಡಿಸಿಕೊಳ್ಬೇಕು, ಅರ್ಪಿಸಬೇಕು.
ನಂತರ ಗಣ್ಯರಿಂದ ಜ್ಯೋತಿ ಬೆಳಗಿಸುವುದರ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಮಾತನಾಡಿ, ಆಧುನಿಕ ಜೀವನ ಶೈಲಿಯಲ್ಲಿ ಉತ್ತಮ ಆರೋಗ್ಯಕ್ಕಾಗಿ ಯೋಗದ ಮಹತ್ವದ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡರು.
ಮುಂಜಾನೆಯಲ್ಲಿ ಈ ಸಮಾರಂಭವನ್ನು ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ಮಾಜಿ ಸಚಿವರು, ವಿಧಾನ ಪರಿಷತ್ ಸದಸ್ಯರು, ನಮ್ಮ ನಾಯಕರು ಆಗಿದ್ದಂಥ ಸನ್ಮಾನ್ಯ ಸಿ ಟಿ ರವಿ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಪತ್ರಿಕಾ ಸ್ನೇಹಿತರೆ, ಇಲ್ಲಿ ಆಗಮಿಸಿರ್ತಕ್ಕಂಥ ಚಿಕ್ಕಮಗಳೂರಿನ ಎಲ್ಲ ನನ್ನ ಪ್ರೀತಿಯ ಯೋಗಪಟುಗಳೇ, ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಾಗೂ ವಿಶ್ವ ಸಂಗೀತ ದಿನಾಚರಣೆಯ ಶುಭಾಶಯಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇದ್ರ ಜೊತೆ ಏನು ಯೋಗ ಯೋಗ ಅಂತ ನಮ್ಮ ಪ್ರೀತಿಯ ಸಿ ಟಿ ರವಿ ಹೇಳಿದ್ರು, ಇವತ್ತು ಏನು ನನ್ನ ಹುಟ್ಟಿದ ಹಬ್ಬದ ದಿವಸನೇ ಯೋಗ ದಿನಾಚರಣೆ ದಿವಸನೇ ಇರೋದ್ರಿಂದ ನನಗೆ ಹುಟ್ಟಿದ ಹಬ್ಬದ ಶುಭಾಶಯಗಳನ್ನು ಸಲ್ಲಿಸಿದ ವೇದಿಕೆ ಮೇಲಿರ್ತಕ್ಕಂಥ ಸಿ ಟಿ ರವಿಯವರ ಆದಿಯಾಗಿ ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇಡೀ ವಿಶ್ವ ನಮ್ಮ ಭಾರತದ ಕಡೆ ತಿರುಗಿ ನೋಡುವಂತೆ ಮಾಡಿದಂಥದ್ದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಧಾನಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು. ಯೋಗ ಸಾವಿರಾರು ವರ್ಷ ಇತಿಹಾಸವುಳ್ಳಂಥ ನಮ್ಮ ದೇಶದ ಒಂದು ಪರಂಪರೆಯಲ್ಲಿ ಬಂದಂಥ ಯೋಗವನ್ನು ಇವತ್ತು ದೇಶದ ನೂರ ತೊಂಬತ್ತೈದು ರಾಷ್ಟ್ರಗಳಲ್ಲೂ ಸಹ ಇವತ್ತು ವಿಶ್ವ ಯೋಗ ದಿನಾಚರಣೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ನಾವು ಜೋರಾದ ಚಪ್ಪಾಳೆಯೊಂದಿಗೆ ಒಂದು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಸಂಸ್ಕಾರ ನೋಡಬೇಕು ಅಂತ ಹೇಳಿದ್ರೆ ಅದು ನಮ್ಮ ದೇಶ. ಬಹುಶಃ ಇಲ್ಲಿರೋರು ತುಂಬಾ ಜನ ಬೇರೆ ಬೇರೆ ದೇಶಗಳಿಗೆ ಹೋಗಿ ಬಂದಿರ್ಬೋದು. ಆದರೆ ಎಷ್ಟೇ ಪ್ರಪಂಚದ ಯಾವುದೇ ಹೊರ ದೇಶಗಳಿಗೆ ಹೋದ್ರೆ ಅದು ಕೇವಲ ಪ್ರವಾಸಕ್ಕೆ ಮತ್ತೆ ನೋಡ್ಲಿಕ್ಕೆ, ಕೇವಲ ಪ್ರವಾಸಕ್ಕೆ ಮಾತ್ರ ಯೋಗ್ಯ. ಆದರೆ ನಾವು ನಿಜವಾಗ್ಲೂ ವಾಸಕ್ಕೆ ಯೋಗ್ಯವಾದ ಸ್ಥಳ ಅಂದ್ರೆ ಸಂಸ್ಕಾರವಂತ ನಮ್ಮ ಭಾರತ ದೇಶ ಅಂತೇಳಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಅಂತ ನಮ್ಮ ಭಾರತ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ಇದ್ದಂಥ ಯೋಗವನ್ನ ವಿಶ್ವ ಯೋಗ ದಿನಾಚರಣೆ ಮುಖಾಂತರ ಪರಿಚಯಿಸಿ ನಮಗೆ ಏನು ಪ್ರಪಂಚದಲ್ಲಿ ಹುಟ್ಟಿದ ಎಲ್ರಿಗೂ ಶಿಕ್ಷಣ, ಆರೋಗ್ಯ, ಬದುಕು ಇವು ಮೂರು ನಮ್ಮ ಅವಿಭಾಜ್ಯ ಅಂಗ. ಶಿಕ್ಷಣವನ್ನು ಕಲಿತಾ ಇದ್ರೆ, ಆರೋಗ್ಯವನ್ನು ಕಾಪಾಡ್ಕೊಂಡೇ ಇದ್ರೆ, ಬದುಕನ್ನು ಒಳ್ಳೆ ರೀತಿ ರೂಪಿಸ್ಕೊಂಡೇ ಇದ್ರೆ ನಾವು ಈ ಪ್ರಪಂಚದಲ್ಲಿ ಹುಟ್ಟಿದ್ದಕ್ಕೆ ಸಾರ್ಥಕ ಆಗಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಹೇಗೆ ನಾವು ಶಿಕ್ಷಣಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೇವೋ ಅದೇ ರೀತಿ ಆರೋಗ್ಯಕ್ಕೂ ಕೊಡ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ಈಗಾಗಲೇ ಇಲ್ಲಿ ನಮ್ಮ ವೈದ್ಯ ಇರ್ತಕ್ಕಂಥ ಸಹೋದರಿ ಗೌರಿಯವರು ಹೇಳ್ತಾ ಇದ್ರು, ಅವರ ಆಸ್ಪತ್ರೆಯಲ್ಲಿ ಸಿಸರಿನ್ ಇಲ್ದೇನೆ ಮಕ್ಕಳನ್ನ ಡೆಲಿವರಿ ಮಾಡುವಂತ ಕೆಲಸವನ್ನ ಈ ಯೋಗ ಅದಕ್ಕೆ ಸಂಬಂಧಿಸಿದಂತೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಯೋಗ ಎಷ್ಟು ಆರೋಗ್ಯಕ್ಕೆ ಯೋಗ್ಯ ಅಂದರೆ, ಯೋಗ ಆರೋಗ್ಯಕ್ಕೆ ಎಷ್ಟು ಯೋಗ್ಯ ಅಂತ ಹೇಳಿ. ಹಾಗಾಗಿ ಈಗಾಗಲೇ ತುಂಬಾ ನಮ್ಮ ದೇಶದಲ್ಲಿ ಹೊರದೇಶದಲ್ಲಿ ಎಲ್ಲ ಜನ ಅತಿ ಹೆಚ್ಚು ಯೋಗದ ಕಡೆ ಒಲವನ್ನು ತೋರಿಸಿದ್ದಾರೆ. ವಿಶೇಷವಾಗಿ ನಾವು ವಿದೇಶಗಳಲ್ಲಿರ್ತಕ್ಕಂಥ ಅನ್ಯ ಧರ್ಮದವರು, ಇಲ್ಲಿರ್ತಕ್ಕಂಥ ನಮ್ಮ ದೇಶದ ನಮ್ಮ ಪ್ರೀತಿಯ ಹಿಂದೂ ಧರ್ಮಗಳ ಜೊತೆ ವಿದೇಶದಲ್ಲಿರ್ತಕ್ಕಂಥ ಅನ್ಯ ಧರ್ಮದವರು ಸಹ ಈಗ ಯೋಗದ ಕಡೆ ಮಾರು ಹೋಗಿರ್ತಕ್ಕಂಥದ್ದು ಅದು ನಮ್ಮ ದೇಶದ ಸಂಸ್ಕೃತಿಗೆ ಒಂದು ಹೆಮ್ಮೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯೋಗವನ್ನು ಮಾಡೋದ್ರ ಮುಖಾಂತರ ತಮ್ಮ ಆರೋಗ್ಯವನ್ನು ಕಾಪಾಡಬಹುದು ಅನ್ನೋದನ್ನ ಈಗಾಗಲೇ ಸೈನಿಕರಿಗೂ, ನಮ್ಮ ದೇಶವನ್ನು ಹೆಮ್ಮೆಯಿಂದ ಕಾಯುವಂಥ ಸೈನಿಕರಿಗೂ ಸಹ ಯೋಗವನ್ನು ಹೇಳ್ಕೊಡ್ತಾ ಇರೋದ್ರಿಂದ ಯೋಗದ ಬಗ್ಗೆ ಹೆಚ್ಚು ಆಸಕ್ತಿ ಉಂಟಾಗಿದೆ. ಈ ಯೋಗದ ಅರಿವು ನಮ್ಮ ಶಿವಪ್ಪಣ್ಣನವರು ನಮಗೆ ಯೋಗ ಕಲಿಸುವ ಮುಖಾಂತರ ಕಲಿಸುವಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ಆಸನದ ಒಂದೊಂದು ಆಸನದ ಅದರಿಂದ ಆಗುವ ಲಾಭವನ್ನ ಅವರು ಹೇಳ್ತಾ ಇದ್ರು ಶಿವಪ್ಪಣ್ಣನವರು. ಹಾಗಾಗಿ ನಾವು ಸಹ ಹಲವಾರು ಕಾರ್ಯಕ್ರಮಗಳಲ್ಲಿ ಯೋಗವನ್ನ ಉದ್ಘಾಟನೆ ಮಾಡೋದ್ರ ಮುಖಾಂತರ ಭಾಗವಹಿಸಿದ್ರು ನಾವು ಪ್ರತಿನಿತ್ಯ ನಮಗೆ ಬೇಕಾಗಿರುವಂತಹಷ್ಟು ಮೂವತ್ತು ನಿಮಿಷದ ಯೋಗ, ಏನು ಬ್ಯಾಕ್ ಪೈನ್ಗೆ ಬೇಕಾಗಿರ್ತಕ್ಕಂಥ ಯೋಗವನ್ನ ನಾನು ಸಹ ಪ್ರತಿದಿನ ಮನೆಯಲ್ಲಿ ನಿತ್ಯ ಮಾಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ತಾ, ಬಹುಶಃ ಮತ್ತೊಮ್ಮೆ ಎಲ್ರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ಸಲ್ಲಿಸ್ತಾ, ನಿಮ್ಮೆಲ್ಲರಿಗೂ ಶುಭ ಮುಂಜಾನೆಯ ಶುಭವನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಆಯುಷ್ ಇಲಾಖೆ ಮತ್ತು ಎಲ್ಲ ಯೋಗ ಸಂಘ ಸಂಸ್ಥೆಯವರು ಕಳೆದ ಒಂದು ವಾರದಿಂದ ಈ ಸತತ ಪ್ರಯತ್ನವನ್ನು ಮಾಡಿ ಈ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ದುಡಿದಿರ್ತಕ್ಕಂಥ ಎಲ್ರಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸಿ, ಮತ್ತು ಮೂರು ಜನಕ್ಕೆ ನಾವು ಅಭಿನಂದನೆಯನ್ನು ಸಲ್ಲಿಸಿದ್ವಿ. ಒಕ್ಕಲಿಗ ಸಂಘದ ಉಪಾಧ್ಯಕ್ಷರಾದ ಮಲ್ಲೇಶಣ್ಣನವರಿಗೆ, ವೈದ್ಯೆ ಗೌರಿ ಅವರಿಗೆ ಮತ್ತು ಗಿರೀಶ್ ಅವರಿಗೆ, ಅವರಿಗೂ ಸಹ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ನಂತರ ಪರಿಷತ್ ಶಾಸಕರಾದ ಸಿಟಿ ರವಿ ಮಾತನಾಡಿ, ಮನುಷ್ಯನ ಒತ್ತಡದ ಜೀವನ ಶೈಲಿಯಲ್ಲಿ ಯೋಗಾಭ್ಯಾಸವು ಅತ್ಯಂತ ಪ್ರಮುಖವಾದದ್ದು ಎಂದು ತಿಳಿಸಿದರು.
ಇವತ್ತೊಂದು ಯೋಗ ಯೋಗ ಅಂತ ಅನ್ನೋ ರೀತಿಯ ಒಂದು ವಿಶೇಷ ದಿನ. ಚಿಕ್ಕಮಗಳೂರು ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಮಿತ್ರ ತಮ್ಮಯ್ಯನವರ ಜನ್ಮದಿನ. ಅವರಿಗೆ ತಮ್ಮೆಲ್ಲರ ಪರವಾಗಿ ಜನ್ಮದಿನದ ಶುಭಾಶಯಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಭಗವಂತ ಅವರ ಮನಸ್ಸಿನ ಸದಿಚ್ಛೆಗಳನ್ನು ನೆರವೇರಿಸಿ ಅವರಿಂದ ನಾಡಿಗೆ ಸತ್ಕಾರ್ಯವನ್ನು ಮಾಡಿಸಲಿ ಅಂತೇಳಿ ಭಗವಂತನಿಗೆ ಪ್ರಾರ್ಥನೆಯನ್ನು ಕೂಡ ಸಲ್ಲಿಸ್ತೇನೆ. ಭಾರತ ಸರ್ಕಾರ ಆಯುಷ್ ಇಲಾಖೆ ಆಯೋಜನೆ ಮಾಡಿರ್ತಕ್ಕಂಥ ಈ ಯೋಗ ಸಂಗಮದ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯರೇ, ನನ್ನೆಲ್ಲ ಯೋಗ ಬಂಧುಗಳೇ, ಯೋಗ ಬದುಕಿನ ಭಾಗವಾದಾಗ ನಾನು ನೂರಕ್ಕೆ ನೂರರಷ್ಟು ಗ್ಯಾರಂಟಿ ಕೊಡ್ತೇನೆ, ನಾವು ನಿರೋಗಿಗಳಾಗಿ ನಮ್ಮ ಆಯುಸ್ಸನ್ನು ಪೂರ್ಣಗೊಳಿಸ್ಬೋದು. ಆದರೆ ನಮ್ಮ ಪರಿಸ್ಥಿತಿ ಹೇಗಿದೆ ಅಂದರೆ, ಕಸ್ತೂರಿ ಮೃಗದ ಪರಿಸ್ಥಿತಿ ನಮ್ದಾಗಿದೆ. ಕಸ್ತೂರಿ ಮೃಗದ ಒಳಗೆ ತನ್ನೊಳಗೆ ತನ್ನ ಸುಗಂಧವನ್ನು ಇಟ್ಕೊಂಡಿರುತ್ತೆ. ಆದರೆ ಅದು ಎಲ್ಲೋ ಸುವಾಸನೆ ಬರ್ತಾ ಇದೆ ಅಂತ ಹೇಳಿ ಆ ಸುವಾಸನೆಯ ಹುಡುಕೊಂಡು ಎಲ್ಲ ಕಡೆ ಅಲಿತಾ ಇರುತ್ತೆ. ಅದು ಗೊತ್ತಿರೋದಿಲ್ಲ, ತನ್ನೊಳಗೆ ಈ ಸುಗಂಧ ಸೂಸುವಂತ ವ್ಯವಸ್ಥೆಯನ್ನು ಭಗವಂತ ನಮಗೆ ಕೊಟ್ಟಿದ್ದಾನೆ ಅಂತ ಹೇಳಿ. ಯೋಗ ಅನ್ನೋದು ಹಾಗೇನೆ. ನಮ್ಮ ಋಷಿಮುನಿಗಳು ಅವರು ಕಂಡುಕೊಂಡು ಅದನ್ನ ಪತಂಜಲಿ ಮಹರ್ಷಿಗಳು ಕ್ರೋಢೀಕರಿಸಿ ಯೋಗ ಭಾಷ್ಯದ ಮೂಲಕ, ಯೋಗ ಸೂತ್ರದ ಮೂಲಕ ಜಗತ್ತಿನ ಎಲ್ಲ ಮಾನವರು ನಿರೋಗಿಗಳಾಗಬೇಕು ಅನ್ನುವ ಹಿನ್ನೆಲೆಯಲ್ಲಿ ನಮಗೆ ಯೋಗವನ್ನು ಕೊಟ್ಟರು.
ದುರ್ದೈವ ಏನು ಅಂತ ಹೇಳಿದ್ರೆ, ನಾವು ಅದನ್ನು ಮರೆತು ಆರೋಗ್ಯಕ್ಕಾಗಿ ಇನ್ನೆಲ್ಲೋ ಹುಡುಕಾಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಆದರೆ ಯಾರು ಯೋಗವನ್ನು ತನ್ನ ಬದುಕಿನ ಭಾಗವಾಗಿ ಮಾಡ್ಕೊಂಡಿದ್ದಾರೋ ಅವರು ಇದರ ಮಹತ್ವವನ್ನು ಕಂಡುಕೊಂಡಿದ್ದಾರೆ. ಬಹು ಹತ್ತತ್ರ ಒಂದು ನಲವತ್ತು ವರ್ಷಗಳಿಂದ ಯೋಗ ನನ್ನ ಬದುಕಿನ ಭಾಗವಾಗಿದೆ. ಆಗ ಹಾಗಾಗಿ ದಿನನಿತ್ಯದ ಆಹಾರ ಜೊತೆಗೆ ಮಾತ್ರೆ ತಿನ್ನುವಂತ ಒಂದು ಪರಿಸ್ಥಿತಿ ನನ್ನ ಬದುಕಿಗೆ ಬಂದಿಲ್ಲ. ನಾನು ಈ ಸಂದರ್ಭದಲ್ಲಿ ಹೇಳೋದೇನಂತಂದ್ರೆ, ನೀವು ಇಲ್ಲಿರೋ ನಾವೆಲ್ಲರೂ ಯೋಗವನ್ನು ಬದುಕಿನ ಭಾಗವಾಗಿ ಮಾಡ್ಕೊಂಡಿರೋರೆ, ಯೋಗವನ್ನ ಪ್ರತಿಯೊಬ್ಬರು ತನ್ನ ಬದುಕಿನ ಭಾಗವ ಭಾಗವಾಗುವಂತೆ ಮಾಡಿಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಆ ಮೂಲಕ ನಿರೋಗಿಗಳನ್ನಾಗಿ ಮಾಡೋಣ.
ನಂತರ ಹಲವು ಸಾಧಕರಿಗೆ ಗಣ್ಯರಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಶಾಸಕರಾದ ಎಚ್ ಡಿ ತಮ್ಮಯ್ಯನವರ ಹುಟ್ಟುಹಬ್ಬವನ್ನ ಗಣ್ಯರ ಸಮ್ಮುಖದಲ್ಲಿ ಕೇಕ್ ಕತ್ತರಿಸುವುದರ ಮೂಲಕ ಶಾಸಕರಿಗೆ ಶುಭವನ್ನ ಹಾರೈಸಿದರು. ಇನ್ನು ಯೋಗ ದಿನಾಚರಣೆಯ ಬಗ್ಗೆ ಶಾಸಕರು, ಗಣ್ಯರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ಹನ್ನೊಂದನೇ ವಿಶ್ವ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ನಾಡಿನ ಸಮಸ್ತ ಜನತೆಗೆ ಸಲ್ಲಿಸ್ತೇನೆ. ಅದರ ಜೊತೆ ವಿಶ್ವ ಸಂಗೀತ ದಿನಾಚರಣೆಯ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ನಾವು ಇವತ್ತು ನನ್ನ ಹುಟ್ಟಿದ ದಿನ ಯೋಗ ಯೋಗ ವಿಶ್ವ ಯೋಗ ದಿನಾಚರಣೆ ದಿವಸನೇ ನನ್ನ ಹುಟ್ಟಿದಬ್ಬ ಬಂದಿರೋದು ನನ್ನ ಪುಣ್ಯ. ಇವತ್ತು ನನ್ನ ಹುಟ್ಟಿದಬ್ಬಕ್ಕೆ ಯಾರ್ಯಾರು ಶುಭ ಹಾರೈಸಿದ್ರೋ ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇವತ್ತು ಪ್ರಪಂಚದ ನೂರ ತೊಂಬತ್ತೈದು ದೇಶಗಳಲ್ಲಿ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದು, ಬಹುಶಃ ಅದನ್ನು ಕೇಂದ್ರ ಸರ್ಕಾರ ಜಾರಿಗೆ ತಂದಿದ್ದು ಬಹಳ ಹೆಮ್ಮೆಯ ವಿಷಯ. ಹಾಗಾಗಿ ನಾನು ಕೇಂದ್ರ ಸರ್ಕಾರಕ್ಕೆ, ನರೇಂದ್ರ ಮೋದಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಭೂಮಿನಲ್ಲಿ ಹುಟ್ಟಿದ ಮೇಲೆ ಎಲ್ರಿಗೂ ಶಿಕ್ಷಣ ಮತ್ತು ಆರೋಗ್ಯ, ಬದುಕು ಇವು ಮೂರು ಬಹಳ ಮುಖ್ಯ. ಶಿಕ್ಷಣ ಎಷ್ಟು ಮುಖ್ಯನೋ ಅದೇ ರೀತಿ ಆರೋಗ್ಯನೂ ಮುಖ್ಯ, ಆರೋಗ್ಯ ಎಷ್ಟು ಮುಖ್ಯನೋ ಅಷ್ಟೇ ಬದುಕು ಮುಖ್ಯ. ಈ ಮೂರು ಅವಿಭಾಜ್ಯ ಅಂಗಗಳು ಬದುಕಿನಲ್ಲಿ. ಅಂಥ ಸಂದರ್ಭದಲ್ಲಿ ಆರೋಗ್ಯಕ್ಕೆ ಹೆಚ್ಚು ಕಾಳಜಿಯನ್ನು ಕೊಡಬೇಕು ಅಂತೇಳಿ ಸಾವಿರಾರು ಇತಿಹಾಸವುಳ್ಳ ಇರ್ತಕ್ಕಂಥ ನಮ್ಮ ದೇಶದಲ್ಲಿ ಋಷಿಮುನಿಗಳು ಹಿಂದೆನೇ ಯೋಗವನ್ನು ಪ್ರಾರಂಭ ಮಾಡಿದ್ರು. ಆ ಯೋಗ ಇವತ್ತು ಇಡೀ ಪ್ರಪಂಚಕ್ಕೆ ಗೊತ್ತಾಗಿದೆ. ಆ ಯೋಗದ ಮುಖಾಂತರ ತಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳೋದ್ರ ಮುಖಾಂತರ ಇನ್ನೂ ಹೆಚ್ಚು ಶಕ್ತಿಶಾಲಿಯಾಗಿ ಆರೋಗ್ಯವನ್ನ ಬದುಕಬೇಕು. ಆ ನಿಟ್ಟಿನಲ್ಲಿ ನಮ್ಮ ದೇಶದ, ನಮ್ಮ ಪರಂಪರೆಯ, ನಮ್ಮ ಸಂಸ್ಕಾರದ ಈ ಯೋಗ ಇವತ್ತು ಇಡೀ ಪ್ರಪಂಚಕ್ಕೆ ತಲುಪಿರೋದು ಬಹಳ ಸಂತೋಷದ ವಿಚಾರ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ದೇಶದ ಎಲ್ಲ ಜನರು ಯೋಗಾಭ್ಯಾಸವನ್ನ ಜೋಡಿಸ್ಕೊಬೇಕು ಅಂತೇಳಿ ಕಳಕಳಿಯಿಂದ ಮನವಿಯನ್ನ ಮಾಡ್ತೇನೆ. ನಮಸ್ಕಾರ.
ಬರ್ತ್ಡೇ ದಿನದಂದು ಏನಾರ ಹೊಸದಾಗಿ ಏನಾರು ಮಾಡಿದ್ದೀರಾ ಅಂತ ಯೋಜನೆಗಳು?
ನೋಡಿ, ನಾನು ನನ್ನ ಹುಟ್ಟಿದಬ್ಬನ ನಮ್ಮ ಸ್ನೇಹಿತರುಗಳು ಬಹಳ ವಿಶೇಷವಾಗಿ ಆಚರಣೆ ಮಾಡ್ತಾರೆ, ಅಭಿಮಾನಿಗಳು. ಆದರೆ ನಾನು ಅದನ್ನು ಒಂದು ವಿಶೇಷವಾದ ಕಾರ್ಯಕ್ರಮದ ಮುಖಾಂತರ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಬಡವರು ಹೆಚ್ಚು ಶಾಲೆಯಲ್ಲಿ ಓದುವಂಥ ಸಂದರ್ಭದಲ್ಲಿ ನಾನು ಹೇಳಿದೆ ಮೊದಲೇ, ಸರ್ಕಾರದ ಕರ್ತವ್ಯ, ಜನರ ಕರ್ತವ್ಯ, ಶಿಕ್ಷಣ, ಆರೋಗ್ಯ, ಬದುಕನ್ನು ಕಲ್ಪಿಸ್ಕೊಡುವಂಥದ್ದು ಸರ್ಕಾರದ ಕರ್ತವ್ಯ. ಒಬ್ಬ ಈ ಕ್ಷೇತ್ರದ ಜನಪ್ರತಿನಿಧಿಯಾಗಿ ನಾನು ಹೆಚ್ಚು ಬಡವರೇ ಓದುವಂಥ ನನ್ನ ಹುಟ್ಟಿದ ಊರಿನ ಶಾಲೆಯಲ್ಲಿ, ಸರ್ಕಾರಿ ಶಾಲೆ ಸುಮಾರು ಐವತ್ತು ವರ್ಷ ಹಳೆಯ ಶಾಲೆಯನ್ನು ಕೆಡವಿ ನನ್ನ ಬೆಂಗಳೂರಿನ ನನ್ನ ಸ್ನೇಹಿತರಾಗಿರ್ತಕ್ಕಂಥ ಟ್ರೈಡೆಂಟ್ ಶೋರೂಮ್ ಮಾಲೀಕರಾದ ಸಮೀರ್ ಅವರು ಸಿ ಎಸ್ ಆರ್ ಫಂಡಿಂದ ಇವತ್ತು ಏಳು ಬ ಕೊಠಡಿಗಳ ಒಂದು ನೂತನ ಶಾಲೆಯನ್ನು ಇವತ್ತು ಹನ್ನೊಂದುವರೆಗೆ ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ಅದು ಒಂದು ನಮ್ಮ ಹುಟ್ಟಿದ ಹಬ್ಬದ ದಿವಸ ಒಂದು ಬಡ ಮಕ್ಕಳಿಗೆ ಕೊಡ್ತಕ್ಕಂಥ ಒಂದು ಕೊಡುಗೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆ ಏನು ಹಿಂದೆ ಉಳುವನಿಗೆ ಭೂಮಿ ಕಾನೂನಿತ್ತು, ಇವತ್ತು ನಮ್ಮ ಸರ್ಕಾರ ವಾಸಿಸುವನೇ ಒಡೆಯ ಅನ್ನೋ ಒಂದು ಕಾನೂನನ್ನು ತಂತು. ಅದರ ಪ್ರಕಾರ ಏನು ಕಂದಾಯ ಗ್ರಾಮಗಳನ್ನು ಮಾಡಿತ್ತೋ, ಬೆಳಗ್ಗೆ ಹತ್ತು ಗಂಟೆಗೆ ನಮ್ಮ ಕ್ಷೇತ್ರದ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಏನು ಕಂದಾಯ ಗ್ರಾಮದ ಸುಮಾರು ಎಂಬತ್ತೆರಡು ಜನಕ್ಕೆ ಬಡವರಿಗೆ ವಾಸಿಸುವನಿಗೆ ಒಡೆಯ ಹಕ್ಕುಪತ್ರವನ್ನು ಸಹ ಇವತ್ತು ಕೊಡ್ತಾ ಇದ್ದೇವೆ. ಇದರ ನಮಸ್ಕಾರ. ನಮಸ್ಕಾರ.
ಯೋಗ ದಿನದ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಇವತ್ತು ವಿಶ್ವ ಯೋಗದ ದಿನದ ಜೊತೆಗೆ ವಿಶ್ವ ಸಂಗೀತ ದಿನವೂ ಹೌದು. ಸಂಗೀತ ಮತ್ತು ಯೋಗ ನಮ್ಮೆಲ್ಲರ ಬದುಕನ್ನು ಹಸನಗೊಳಿಸಲಿ. ನಾವು ನಿರೋಗಿಗಳಾಗುವುದಕ್ಕೆ ಯೋಗ ಸಹಾಯ ಮಾಡಿದ್ರೆ ಆನಂದವನ್ನು ಪಡೆಯೋದಕ್ಕೆ ಸಂಗೀತ ಸಹಾಯ ಮಾಡುತ್ತೆ. ನಿರೋಗಿ ಮತ್ತು ಆನಂದದ ಪರಾಕಾಷ್ಠೆಯನ್ನು ಜಗತ್ತು ತಲುಪ ತಲುಪಲಿ ಅಂತ ಹೇಳಿ ನಾನು ಶುಭ ಹಾರೈಸ್ತೇನೆ. ಇವತ್ತು ಚಿಕ್ಕಮಗಳೂರಿನ ಶಾಸಕ ಮಿತ್ರರಾಗಿರ್ತಕ್ಕಂಥ ತಮ್ಮಯ್ಯನವರ ಜನ್ಮದಿನವೂ ಹೌದು. ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಸಲ್ಲಿಸ್ತೇನೆ.
ಮೊದಲಿಗೆ ಎಲ್ಲರಿಗೂ ಹನ್ನೊಂದು ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಶುಭಾಶಯಗಳು. ಎಲ್ಲದಕ್ಕಿಂತ ಇಂಪಾರ್ಟೆಂಟು ನಮ್ಮ ಹೆಮ್ಮೆಯ ಪ್ರಧಾನಿ ಮೋದಿಜಿಯವರಿಗೆ ಯೋಗ ದಿನಾಚರಣೆಯ ಶುಭಾಶಯಗಳು. ನಾವು ಸ್ವಲ್ಪ ಸೋ ಸೋಂಬೇರಿ ಆಗಿದ್ವಿ, ಈಗ ನಾವು ಯೋಗ ಮಾಡ್ತಾ ಇದ್ವಿ. ಪತಂಜಲಿ ಅವ್ರ ಸಂಸ್ಥೆ ಕಡೆಯಿಂದ ನಮಗೆ ತುಂಬ ಉಪಯೋಗ ಆಗ್ತಾ ಇದೆ. ನಮ್ಮ ಮನೆಗೆ ಹತ್ರನೇ ಇದೆ. ಎಲ್ಲರೂ ಯೋಗ ಮಾಡಬೇಕು, ಹೆಲ್ತ್ ಚೆನ್ನಾಗಿರುತ್ತೆ. ಮತ್ತು ಪ್ರತಿ ಪ್ರತಿಯೊಬ್ಬರಿಗೂ ಬೇಕಾಗಿರೋದಂಥದ್ದೇ ಯೋಗನೇ. ಇವತ್ತು ನಾವು ಎಷ್ಟೋ ಅಷ್ಟು ಆಸ್ಪತ್ರೆಗೆ ದುಡ್ಡು ಖರ್ಚು ಮಾಡ್ತೀವಿ. ಹೋದ್ರೆ ನಾನೇ ನಿನ್ನೆ ಹೋಗಿ ಐದು ಸಾವಿರ ರೂಪಾಯಿ ಕುತ್ತಿಗೆ ನೋವು ಅಂತ ಖರ್ಚು ಮಾಡ್ಕೊಂಡ್ ಬಂದಿದ್ದೀನಿ. ಅದ್ರ ಬದಲು ನಾವು ಯೋಗ ಮಾಡಿದ್ರೆ ಒಳ್ಳೇದಾಗುತ್ತೆ, ಚೆನ್ನಾಗಿ ಹೆಲ್ತ್ ಚೆನ್ನಾಗಿರುತ್ತೆ ಅಂತ ಹೇಳಿ ಎಲ್ಲರೂ ಯೋಗ ಮಾಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಾವು ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯಲ್ಲಿ ಅಭ್ಯಾಸ ಮಾಡ್ತಾ ಇದ್ದೀನಿ ಎರಡು ವರ್ಷದಿಂದ. ಇವತ್ತು ಹನ್ನೊಂದನೇ ವರ್ಷ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಶುಭಾಶಯಗಳು. ನಮ್ಮ ನಮ್ಮ ಮನೆ ಹತ್ರ ಯೋಗ ಮಂದಿರ ಇದೆ, ಅದರಿಂದ ನಾವು ದಿನ ಅಭ್ಯಾಸಕ್ಕೆ ಬೆಳಿಗ್ಗೆ ಐದುವರೆಗೆ ಹೋಗ್ತೀವಿ. ನಮ್ಮ ಗುರುಗಳು ಶ್ರೀನಿವಾಸ ಅಣ್ಣನವರ ನೇತೃತ್ವದಲ್ಲಿ ನಾವು ಅಭ್ಯಾಸ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಮತ್ತೆ ನಮಗೆ ಆರೋಗ್ಯನೂ ಹೋಗಿದ್ರಿಂದ ತುಂಬ ಸುಧಾರಿಸಿದೆ. ಮಧ್ಯಾಹ್ನ ಪ್ರತಿನಿತ್ಯನೂ ಯೋಗಾಭ್ಯಾಸ ಮಾಡಬೇಕು ಅಂತ ನನ್ನ ಅನಿಸಿಕೆ. ಯೋಗದಿಂದ ರೋಗಗಳು ಮುಕ್ತಿ ಕಾಣ್ಬೋದು, ನಮ್ಮ ಇದು ಕಾಯಿಲೆಗಳೆಲ್ಲ ವಾಸಿಯಾಗಿ ಆರೋಗ್ಯ ಸುಧಾರಿಸ್ಬೋದು ಅಂತ ನನ್ನ ಅನಿಸಿಕೆ. ಇನ್ನು ಮುಂದೆನೂ ಸಹ ಯೋಗ ಎಲ್ಲರೂ ಸಹ ಯೋಗಾಭ್ಯಾಸದಲ್ಲಿ ತೊಡಗಿಕೊಳ್ಳಬೇಕು ಅಂತದ್ದು ನನ್ನ ಅನಿಸಿಕೆ ಆಗಿದೆ. ಹರಿ ಓಂ.
ಓಕೆ, ಇವತ್ತು ಚಿಕ್ಕಮಗಳೂರಲ್ಲಿ ಒಕ್ಕಲಿಗರ ಭವನದಲ್ಲಿ ಎಲ್ಲರೂ ಸಾವಿರಾರು ಜನ ಸೇರಿದ್ರಿ ಇವತ್ತು ಯೋಗ ಮಾಡೋದಕ್ಕೆ.
ಹ್ಮ್ ಹ್ಮ್
ಎಷ್ಟು ಖುಷಿ ಆಯ್ತು ಇವತ್ತು ಎಲ್ಲರನ್ನು ನೋಡಿ?
ಅದನ್ನು ಹೇಳಕ್ಕೆ ಅಸಾಧ್ಯವಾಗಿದೆ, ಅಷ್ಟು ಖುಷಿ, ತುಂಬ ಹೃದಯ ತುಂಬ ಹೋಗ್ಬಿಟ್ಟಿದೆ ಹೃದಯ ಅಂತೂ.
ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ್ವರೆಗೂ ಬಂದಿದ್ರು.
ಹೌದೌದು, ಹಾ ಹೌದು. ಹಾ ಸಣ್ಣ ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಸಹ ಎಲ್ಲರೂ ಸಹ ಯೋಗಾಭ್ಯಾಸ ಮಾಡಿದ್ರು, ತುಂಬಾ ಖುಷಿ ಆಯ್ತು. ಮತ್ತೆ ಮೋದಿ ಅವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತೀನಿ.
ನಾನು ಎರಡು ವರ್ಷದಿಂದ ಯೋಗ ಅಭ್ಯಾಸ ಮಾಡ್ತಾ ಇದ್ದೀನಿ. ನಮ್ಮನೆ ಎದುರುಗಡೆನೇ ಯೋಗ ಮಂದಿರ ಇದೆ ಕಲ್ಯಾಣ ನಗರದಲ್ಲಿ, ಹೊಸ ಕಟ್ಟಡ. ಅಂಥ ಕಟ್ಟಡದಲ್ಲಿ ಯೋಗ ಮಾಡೋಂಥದ್ದು ಭಾರಿ ಸಂತೋಷ. ಆಮೇಲೆ ಏನಾಗಿದೆ ಅಂದರೆ, ನನಗೆ ಯೋಗದ ಬಗ್ಗೆ ಏನು ನಾಲೆಡ್ಜ್ ಇರಲಿಲ್ಲ.
ಓಕೆ.
ನಾನು ಹೋಗಿ ನೋಡಿದಾಗ ಏನಪ್ಪ ಇದು, ಅಕ್ಕ ಅಂತಾರೆ, ಅಣ್ಣ ಅಂತಾರೆ, ಇದೇನಿದು ಅಂತಂದಾಗ ಹೋಗಿ ಹೋದಾಗಲೇ ಅದರ ಒಂದು ನಿಜವಾದ ಒಂದು ಅರ್ಥ ಗೊತ್ತಾಯಿತು.
ಹ್ಮ್
ನಿಜವಾಗ್ಲೂ ನಾನು ಯೋಗಕ್ಕೆ ಹೋದ್ಮೇಲೆ ನನ್ನ ಆರೋಗ್ಯ ತುಂಬ ಸುಧಾರಿಸಿದೆ.
ಹ್ಮ್
ನನಗೆ ಚಪ್ಪ ಈ ಕಾಲಾಕಲ್ಲಿ ಕೂರೋದು ಕಷ್ಟ ಇತ್ತು, ಬಗ್ಗೋದು ಕಷ್ಟ ಇತ್ತು.
ಹ್ಮ್
ಅಂಥ ಪರಿಸ್ಥಿತಿನಲ್ಲಿ ಯೋಗ ಮಾಡಿದಾಗ ನಿಜವಾಗ್ಲೂ ನನ್ನ ಮನಸ್ಸು, ನನ್ನ ದೇಹ ತುಂಬ ಆರಾಮಾಗಿದೆ.
ಹ್ಮ್.
ನಾನು ಏನು ಈ ಯೋಗ ದಿನಾಚರಣೆ ದಿನದಲ್ಲಿ ಎಲ್ಲ ಹೇಳ್ತೀನಿ, ಎಲ್ಲರೂ ಸಹ ಪ್ರತಿಯೊಬ್ಬರು ಸಹ ಅಟ್ಲೀಸ್ಟ್ ಅವ್ರವ್ರ ಮನೆಯಲ್ಲಾದರೂ ಸಹ ಯೋಗ ಕಲ್ತ್ಕೊಂಡ್ರೆ ನಿಜವಾಗ್ಲೂ ಆರೋಗ್ಯದಿಂದ ಇರ್ತಾರೆ, ಆರೋಗ್ಯವಾಗಿ ಬಾಳ್ತಾರೆ, ನಮ್ಮ ದೇಶ ಆರೋಗ್ಯವಾಗಿರುತ್ತೆ ಒಂದು ಭಾರತ ಆಗುತ್ತೆ. ಅಂಥ ಒಂದು ವ್ಯವಸ್ಥೆ ಇರೋಂಥ ದೇಶದಲ್ಲಿ ನಾವು ನಾವೇ ಅದನ್ನು ತಾತ್ಸಾರ ಮಾಡ್ತೀವಿ. ದಯವಿಟ್ಟು ಎಲ್ಲವೂ ಸಹ ಯೋಗನ ಹೋಗಿ ಕಲ್ತ್ಕೊಳ್ಳಿ, ತಮ್ಮ ಆರೋಗ್ಯನ ಸುಧಾರಿಸ್ಕೊಳ್ಳಿ ಅಂತೇಳಿ ಈ ಮೂಲಕ ತಿಳಿಸ್ತೀನಿ. ಹರಿ ಓಂ.
ಇನ್ನು ಈ ಸಂದರ್ಭದಲ್ಲಿ ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆಯ ಪದಾಧಿಕಾರಿಗಳು, ಜಿಲ್ಲಾಡಳಿತದ ಸಮಸ್ತ ಅಧಿಕಾರಿಗಳು, ಬ್ರಹ್ಮಕುಮಾರಿ ಸಂಸ್ಥೆಯ ಸದಸ್ಯರು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
Isiri Today, voice of democracy.